ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಎಕ್ಸ್ಪೆಷಲಿ ಈ ರೆಸಿಪಿ ತುಂಬಾ ಹೆಲ್ದಿಯಾದಂತಹ ಮತ್ತು ರುಚಿಯಾದಂತಹ ರೆಸಿಪಿ, thalipattu ರೆಸಿಪಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕಾಯಿ ಚಟ್ನಿ ಹಾಗೂ ಮೊಸರಿನ ಜೊತೆ ತುಂಬಾ ರುಚಿಯಾಗಿರುತ್ತೆ. ಇದು ಬ್ಯಾಲೆನ್ಸಿಂಗ್ ಫುಡ್ ಕೂಡ. ದಪ್ಪ ಆಗಬೇಕು ಅಂದ್ಕೊಂಡಿರೋರಿಗೆ ಅಥವಾ ತೆಳ್ಳಗಾಗಬೇಕು ಅಂತ ಅಂದ್ಕೊಂಡಿರೋರು ಇಬ್ಬರಿಗೂ ಕೂಡ ಬ್ಯಾಲೆನ್ಸ್ಡ್ ಫುಡ್ಡಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ನಮ್ಮ ಕಡೆ ಇದನ್ನು thalipattu ಅಂತ ಕರೀತಾರೆ. ನಿಮ್ಮ ಕಡೆ ಏನಂತಾರೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ತಾಳಿಪಟ್ಟನ್ನು ರಾಗಿ ಹಿಟ್ಟು ಹಾಗೂ ಸಬ್ಬಸಿಗೆ ಸೊಪ್ಪನ್ನು ಬಳಸ್ಕೊಂಡ್ಬಿಟ್ಟು ಮಾಡ್ತಾ ಇದ್ದೇನೆ. ಎರಡೂ ಪದಾರ್ಥಗಳು ಕೂಡ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇರುವಂತಹ ಪದಾರ್ಥಗಳು. ಇವುಗಳನ್ನು ಉಪಯೋಗ ಮಾಡಿಕೊಂಡು ನಾವು ಹೆಲ್ದಿಯಾದಂತಹ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡ್ಕೋಬಹುದು. ಅಡುಗೆಯನ್ನು ಮಾಡಲು ಕಲಿತಾ ಇರುವಂತಹ ಬಿಗಿನರ್ಸು ಸೊಪ್ಪನ್ನು ಮೊದಲು ಕಟ್ಟನ್ನು ಬಿಚ್ಚಿ ನೀಟಾಗಿ ಸೋಸ್ಕೋಬೇಕಾಗುತ್ತೆ. ಕೆಲವರು ಹಾಗೆ ಕಟ್ ಮಾಡಿ ಹಾಕಿಬಿಡ್ತಾರೆ, ತುಂಬಾ ಡೇಂಜರು. ಏಕೆಂದರೆ ಆ ಸೊಪ್ಪಿನಲ್ಲಿ ಬೇರೆ ಬೇರೆ ಪದಾರ್ಥಗಳು ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ನಾವು ನೀಟಾಗಿ ಸೊಪ್ಪನ್ನು ಬಿಡಿಸ್ಕೋಬೇಕಾಗುತ್ತೆ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನಾವು 2-3 ಸಾರಿ ಈ ಸೊಪ್ಪನ್ನು ತೊಳ್ಕೊಬೇಕಾಗುತ್ತೆ. ಸ್ವಲ್ಪ ಫುಡ್ ವಿನೆಗರನ್ನು ಬಳಸಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ನಿಮಗೆ ಐಡಿಯಾ ಇರ್ಬೋದು, ಈ ಸೊಪ್ಪುಗಳನ್ನು ಕೆಲವರು ಒಳ್ಳೆ ರೀತಿಯಲ್ಲಿ ಬೆಳೆದ್ರೆ ಇನ್ನು ಕೆಲವರು ತುಂಬಾ ಕೊಳಕು ನೀರಲ್ಲೇ ಬೆಳೀತಾರೆ. ಹಾಗಾಗಿ ಮಾರ್ಕೆಟ್ಗೆ ಬರೋದಕ್ಕೂ ಮುಂಚೆ ಏನೆಲ್ಲ ಪ್ರೊಸೆಸ್ ಆಗಿರುತ್ತೋ ನಮಗೆ ಗೊತ್ತಿರಲ್ಲ. ಹಾಗಾಗಿ ನಾವು ಮನೆಗೆ ತಂದ ಮೇಲೆ ಸರಿಯಾಗಿ ವಾಶ್ ಮಾಡಿಕೊಂಡು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ನಾನಿಲ್ಲಿ 2 ಕಟ್ಟು ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. ನಾನು ನೀಟಾಗಿ ಬಿಡಿಸ್ಕೊಂಡು ಈ ರೀತಿಯಾಗಿ 2-3 ಬಾರಿ ವಾಶ್ ಮಾಡ್ಕೊಳ್ತೇನೆ. ಯಾವುದೇ ಸೊಪ್ಪನ್ನಾಗಲಿ ತರಕಾರಿಯನ್ನಾಗಲಿ ನಾವು ಹೆಚ್ಚೋದಕ್ಕೂ ಮುಂಚೆಯೇ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು. ಹೆಚ್ಚಿದ ಮೇಲೆ ವಾಶ್ ಮಾಡಿದರೆ ಅದರಲ್ಲಿರುವಂತಹ ಪೋಷಕಾಂಶಗಳು ನಷ್ಟ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹೆಚ್ಚೋದಕ್ಕೂ ಮೊದಲೇ 2-3 ಬಾರಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನಾನು ಈ ರೀತಿಯಾಗಿ ಒಂದು 3 ಬಾರಿ ಈ ಸೊಪ್ಪನ್ನು ತೊಳ್ಕೊಳ್ತೇನೆ. ಏಕೆಂದರೆ ಮಣ್ಣಿನ ಅಂಶ ಜಾಸ್ತಿ ಇರುತ್ತೆ. ಜಾಸ್ತಿ ನೀರನ್ನು ಹಾಕ್ಕೊಂಡ್ಬಿಟ್ಟು 2-3 ಬಾರಿ ತೊಳ್ಕೊಬೇಕಾಗುತ್ತೆ. ನಂತರ ಈ ಸೊಪ್ಪನ್ನು ನಾನು ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ. ಏಕೆಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಈ ಸೊಪ್ಪು ಬೇರೆ ಸೊಪ್ಪಿನ ಥರ ಅಲ್ಲ, ಬೇಯೋದಕ್ಕೆ ಅದರದೇ ಆದಂತಹ ಟೈಮನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ನಾವು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ. ಈ ಸೊಪ್ಪಿನಿಂದ ನಾವು ಉದುಕ ಮಾಡ್ಬೋದು, ಬೇಳೆ ತವೆ ಮಾಡ್ಬೋದು, ದಾಲ್ ಮಾಡ್ಬೋದು, ಸಾಂಬಾರು ಮಾಡ್ಬೋದು, thalipattu ಮಾಡ್ಬೋದು, ಪಲ್ಯ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಹಾಗೆ ಜ್ಯೂಸನ್ನು ಕೂಡ ಮಾಡಬಹುದು. ನಂತರ 3 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕೂಡ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ.
ಆ ನಂತರ ಖಾರಕ್ಕೆ ಖಾರನ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಮೆಣಸಿನ್ಕಾಯಿ, ಕಡಿಮೆ ಬೇಕಾದರೆ ಕಡಿಮೆ ಮೆಣಸಿನ್ಕಾಯಿ. ನಾನು ಈ ರೀತಿಯಾಗಿ ಚಿಕ್ಕದಾಗಿ ಇದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಮನೆಯಲ್ಲಿ ಮಕ್ಕಳು ಮೆಣಸಿನ್ಕಾಯಿಯನ್ನು ಹಾಗೆ ತಿನ್ನಲ್ಲ ಅನ್ನೋದಾದರೆ ಇದನ್ನು ಪೇಸ್ಟ್ ಮಾಡಿಕೊಂಡು ಕೂಡ ಹಾಕ್ಕೋಬಹುದು. ನಂತರ ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ. ಹೆಚ್ಚಿಟ್ಟುಕೊಂಡಂತಹ sabsige ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸಿನಕಾಯಿಯನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ತದನಂತರ 2 ಗೆಡ್ಡೆ ಜವಾರಿ ಬೆಳ್ಳುಳ್ಳಿ ಹಾಗೂ 1 ಇಂಚು ಶುಂಠಿಯನ್ನು ಚೆನ್ನಾಗಿ ಕುಟ್ಟಿ ಪೇಸ್ಟನ್ನು ಹಾಕ್ಕೊಳ್ತೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆನಂತರ ನಾನು ಒಂದು ಫಿಲ್ಟರ್ಗೆ ಮೆಜರ್ಮೆಂಟ್ ಕಪ್ಪಲ್ಲಿ 2 ಕಪ್ಪು ರಾಗಿ ಹಿಟ್ಟನ್ನು ಹಾಕಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೇನೆ. ನಾವು ರಾಗಿ ಹಿಟ್ಟಿನ ಜೊತೆಗೆ 1 ಕಪ್ ಗೋಧಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲೇನು ಹಾಕ್ಕೊಂಡಿಲ್ಲ, ಬರೀ ರಾಗಿ ಹಿಟ್ಟಲ್ಲೇ ನಾನು ತಾಳಿಪಟ್ಟನ್ನು ಮಾಡ್ತಾ ಇದ್ದೇನೆ. ಕಲಿತಾ ಇರೋರು ಬೇಕಾದರೆ 1 ಕಪ್ಪು ರಾಗಿ ಹಿಟ್ಟು ಹಾಗೂ 1 ಕಪ್ ಗೋಧಿ ಹಿಟ್ಟನ್ನು ಹಾಕಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಆ ನಂತರ 1 ಸ್ಪೂನ್ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಆನಂತರ ಪುಡಿ ಮಾಡಿಟ್ಕೊಂಡಂತಹ ಹಸಿ ಕೊಬ್ಬರಿಯನ್ನು ಹಾಕ್ತಾ ಇದ್ದೇನೆ. ಹಾಕಿದರೆ ತುಂಬ ರುಚಿಯಾಗುತ್ತೆ, ಹಾಕದೇ ಇದ್ದರೂ ಕೂಡ ನಡೆಯುತ್ತೆ. ಮೊದಲಿಗೆ ನಾವು ಎಲ್ಲದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಏಕೆ ಅಂದರೆ ತರಕಾರಿಯಲ್ಲಿ ನೀರಿನ ಅಂಶ ಹೆಚ್ಚಾಗಿರೋದ್ರಿಂದ ನಮಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬೇಕು ಅಂದರೆ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ತದನಂತರ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಹಾಗಾದರೆ ಸಬ್ಬಸಿಗೆ ಸೊಪ್ಪಿನಲ್ಲಿರುವಂತಹ ಪ್ರಮುಖ ಪೋಷಕಾಂಶಗಳು ಯಾವುವು, ಸಬ್ಬಸಿಗೆ ಸೊಪ್ಪನ್ನು ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ಸನ್ನು ಪಡ್ಕೋಬಹುದು ಅಂತ ನೋಡೋದೇ ಆದರೆ, ಸಬ್ಬಸಿಗೆ ಸೊಪ್ಪು ಅತ್ಯಧಿಕ ನಾರಿನಾಂಶ ಇರುವಂತಹ ಸೊಪ್ಪು. ಇದು ದೇಹದಲ್ಲಿ ಜೀರ್ಣಶಕ್ತಿಯನ್ನು ಉತ್ತಮಪಡಿಸಲು ಸಹಾಯ ಮಾಡುತ್ತೆ. ಬಹಳ ವಿಶೇಷ ಎಂದರೆ ಇದರಲ್ಲಿ ಇರುವಂತಹ ಪರಿಮಳ ಹಾಗೂ ಪೋಷಕಾಂಶ. ಇದರ ಆಕಾರ ಚೂಪಾದ ಎಲೆಗಳನ್ನು ಒಳಗೊಂಡಿರುತ್ತೆ. ಇದರ ಬಹಳ ವಿಶೇಷವಾದ ಗುಣ ಅಂದರೆ ಇದು ಎಲ್ಲ ಅಡಿಗೆಯ ಜೊತೆ ಹೊಂದಾಣಿಕೆ ಆಗೋದಿಲ್ಲ. ಏಕೆ ಅಂದರೆ ಇದರಲ್ಲಿರುವಂತಹ ಪರಿಮಳ ಹಾಗೂ ಪೋಷಕಾಂಶಗಳು. ಇದರ ಆಕಾರ ಚೂಪಾದ ಎಲೆಗಳನ್ನು ಒಳಗೊಂಡಿರುತ್ತೆ.
ಇದರಲ್ಲಿ vitamin A, B, C, folic acid, ಕಬ್ಬಿಣಾಂಶ, ಕ್ಯಾಲ್ಶಿಯಂ, ಮ್ಯಾಂಗನೀಸ್, ಮೈಕ್ರೋ ಆರ್ಗ್ಯಾನಿಸಮ್ಸ್ ಹಾಗೆ ಬಿ ಕಾಂಪ್ಲೆಕ್ಸ್ 12 ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾದಂತಹ ಸೊಪ್ಪು ಇದು. ರಕ್ತಹೀನತೆಯಿಂದ ಬಳಲ್ತಾ ಇರೋರು ಇದನ್ನು ಹೆಚ್ಚಾಗಿ ಸೇವಿಸಿದರೆ ರಕ್ತ ವೃದ್ಧಿಯಾಗುತ್ತದೆ. ಡಯಾಬಿಟೀಸ್ ಇರೋರಿಗೆ ಇದು ದಿವ್ಯ ಔಷಧ ಅಂತಲೇ ಹೇಳ್ಬೋದು. ಪ್ಯಾಂಕ್ರಿಯಾಟಿಸ್ ಸೆಲ್ಸ್ಗಳನ್ನು ಸಂರಕ್ಷಿಸುತ್ತದೆ, ಇನ್ಸುಲಿನ್ ಲೆವೆಲ್ ಕಂಟ್ರೋಲ್ ಮಾಡುತ್ತದೆ ಹಾಗೂ ನಿದ್ರಾಹೀನತೆ ತೊಂದರೆಯನ್ನು ನಿವಾರಣೆ ಮಾಡುತ್ತದೆ. ಉಸಿರಿನಿಂದ ಬರುವಂತಹ ದುರ್ವಾಸನೆಯನ್ನು ನಿವಾರಣೆ ಮಾಡಿಕೊಳ್ಳಲು ಈ ಸೊಪ್ಪನ್ನು ವಾರಕ್ಕೆ ಒಂದು ಬಾರಿಯಾದರೂ ಸೇವನೆ ಮಾಡಬೇಕು. ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳಬೇಕು ಅಂದ್ಕೊಂಡಿರೋರಿಗೆ ಈ ಸೊಪ್ಪು ತುಂಬಾ ಹೆಲ್ಪ್ ಮಾಡುತ್ತೆ. Because ಇದರಲ್ಲಿ ಕಡಿಮೆ ಕ್ಯಾಲೋರಿ ಇರುತ್ತೆ. sabsige ಸೊಪ್ಪು ಮೂಳೆಗಳನ್ನು ಬಲಿಷ್ಠಗೊಳಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಋತುಚಕ್ರವನ್ನು ಸರಿಪಡಿಸುವಲ್ಲಿ sabsige ಸೊಪ್ಪು ಹೆಲ್ಪ್ ಮಾಡುತ್ತೆ. ನಾವು ಈ ರೀತಿಯಾಗಿ ಗಟ್ಟಿಯಾಗಿ ಈ ತಾಳಿಪಟ್ಟು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಈ ರೀತಿಯಾದಂತಹ ಒಂದು ಬಟರ್ ಪೇಪರನ್ನು ತೆಗೆದುಕೋಬೇಕಾಗುತ್ತೆ. ಇದು ಎಲ್ಲ ಕಡೆ ಮಾರ್ಕೆಟಲ್ಲಿ ಸಿಗುತ್ತೆ. ಈ ಪೇಪರ್ ಯೂಸ್ ಮಾಡಿ ನಾವು ತಾಳಿಪಟ್ಟು ಮಾಡೋದ್ರಿಂದ ತುಂಬ ಈಸಿಯಾಗಿ ಬೇಗನೆ ಮಾಡಬಹುದು. ಇದಕ್ಕೆ ಮೊದಲಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿಬಿಟ್ಟು ತದನಂತರ ಈ ರೀತಿಯಾಗಿ ತಾಳಿಪಟ್ಟನ್ನು ನಾವು ತಟ್ಕೋಬೇಕಾಗುತ್ತೆ. ನಾವು ಲಟ್ಟಣಿಗೆಯಿಂದನೂ ಕೂಡ ಲಟ್ಟಿಸ್ಕೋಬಹುದು. ತುಂಬ ಈಸಿಯಾಗಿ ಬರುತ್ತೆ, ಲಟ್ಟಣಿಗೆ ಅವಶ್ಯಕತೆ ಏನು ಬರೋದಿಲ್ಲ. ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ಈ ರೀತಿಯಾಗಿ ತೆಳ್ಳಗೆ ಬೇಕಾದರೆ ತೆಳ್ಳಗೆ, ದಪ್ಪ ಬೇಕಾದರೆ ದಪ್ಪಾಗಿ ನಾವು ತಾಳಿಪಟ್ಟನ್ನು ತಟ್ಕೋಬಹುದು. ತಾಳಿಪಟ್ಟನ್ನು ಬೇಯಿಸಲು ಮೊದಲಿಗೆ ನಾನು ಹಂಚನ್ನು ಬಿಸಿಗೆ ಇಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಈ ಪೇಪರನ್ನು ಯೂಸ್ ಮಾಡಿಬಿಟ್ಟು ಮಾಡೋದ್ರಿಂದ ನಾವು ಡೈರೆಕ್ಟಾಗಿ ಹಂಚಿನ ಮೇಲೆ ಈ ರೀತಿಯಾಗಿ ಹಾಕಿಬಿಟ್ಟು ತಾಳಿಪಟ್ಟನ್ನು ಮಾಡ್ಕೋಬಹುದು. ನಂತರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಎರಡೂ ಬದಿಯಲ್ಲೂ ಕೂಡ ಚೆನ್ನಾಗಿ ಬೇಯಿಸಿದರೆ ರುಚಿಯಾದ ಶುಚಿಯಾದ ಆರೋಗ್ಯಕರವಾದಂತಹ ತಾಳಿಪಟ್ಟು ರೆಡಿಯಾಗುತ್ತೆ. ಇನ್ನು ರಾಗಿಯಲ್ಲಿರುವಂತಹ ಉತ್ತಮ ಪೋಷಕಾಂಶಗಳನ್ನು ನೋಡೋದೇ ಆದರೆ, ದೇಹಕ್ಕೆ ಯಾವೆಲ್ಲ ಉಪಯೋಗಗಳನ್ನು ನೀಡುತ್ತೆ ಅಂತ ತಿಳಿಯೋದೇ ಆದರೆ, ರಾಗಿಯನ್ನು ಉಪಯೋಗಿಸಿಕೊಂಡು ವಿವಿಧ ಖಾದ್ಯಗಳನ್ನು ನಾವು ತಯಾರಿಸ್ಬೋದು. ಈಗಂತೂ ರಾಗಿಯ ಮಹತ್ವ ಎಷ್ಟು ಹೆಚ್ಚಾಗಿದೆ ಅಂದರೆ ಇದರಲ್ಲಿ ವೆರೈಟಿ ಅಡುಗೆಗಳನ್ನು ತಯಾರಿಸ್ತಾರೆ.
ರಾಗಿ ತಂಪು ಆಹಾರ, ಸಿರಿಧಾನ್ಯಗಳ ರಾಜ. ಧಾನ್ಯಗಳಲ್ಲಿಯೇ ಶ್ರೇಷ್ಠವಾದಂಥದ್ದು ರಾಗಿ. ರಾಗಿ ಸಸ್ಯಾಹಾರಿಗಳಿಗೆ ಅಮೃತ ಸಮಾನ ಅಂತಲೇ ಹೇಳ್ಬೋದು. ಮಾಂಸಾಹಾರದಲ್ಲಿ ಸಿಗುವಂತಹ ಎಲ್ಲ ಪೋಷಕಾಂಶಗಳನ್ನು ಕೂಡ ರಾಗಿ ನಮ್ಮ ದೇಹಕ್ಕೆ ಒದಗಿಸುತ್ತೆ. ರಾಗಿಯಲ್ಲಿ rich vitamins, calcium, magnesium, potassium, zinc, folic acid, B12 ಅಂಶಗಳನ್ನು ಒಳಗೊಂಡಂತಹ ಪ್ರಮುಖವಾದಂತಹ ಆಹಾರ ಧಾನ್ಯ. ತೂಕ ಇಳಿಸುವವರಿಗೆ ತುಂಬ ಯೋಗ್ಯವಾದಂತಹ ಆಹಾರ ಅಂತಲೇ ಹೇಳ್ಬೋದು. ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ. ಅದರಲ್ಲೂ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚಾಗಿ ಮುದ್ದೆ ಮಾಡಿಕೊಂಡು ಊಟ ಮಾಡ್ತಾರೆ. ರಾಗಿಯಲ್ಲಿ ಅಮಿನೋ ಆ್ಯಸಿಡ್ ಇರುವುದರಿಂದ ಹಸಿವನ್ನು ಕಡಿಮೆ ಮಾಡುತ್ತದೆ. ಹಾಗೆ ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಇರುವುದರಿಂದ ಮೂಳೆಗಳನ್ನು ಬಲಪಡಿಸುತ್ತದೆ. ಹೈಪೋಥೈರಾಯ್ಡ್ನಿಂದ ಬಳಲ್ತಾ ಇರುವಂಥವರು ಆಹಾರದಲ್ಲಿ ಹೆಚ್ಚಾಗಿ ರಾಗಿಯನ್ನು ಉಪಯೋಗ ಮಾಡಿಕೊಂಡು ಸೇವಿಸಿದರೆ ಕಂಟ್ರೋಲ್ಗೆ ಬರುತ್ತೆ.
ಈ ರೀತಿಯಾಗಿ ಎರಡೂ ಕಡೆಯಲ್ಲಿಯೂ ಕೂಡ ಹದವಾಗಿ ಬೇಯಿಸ್ಕೋಬೇಕಾಗತ್ತೆ.
ರಾಗಿ ಗರ್ಭಿಣಿಯರಿಗೆ ಮತ್ತು ತಾಯಂದಿರಿಗೆ ತುಂಬ ಒಳ್ಳೆಯ ಆಹಾರ. ಏಕೆ ಅಂದರೆ ತಾಯಂದಿರಿಗೆ ಹಾಲಿನ ಪ್ರಮಾಣವನ್ನು ಹೆಚ್ಚಿಸುತ್ತೆ ಹಾಗೂ ಗರ್ಭಿಣಿಯರಿಗೆ ಬೇಕಾದಂತಹ ಫೋಲಿಕ್ ಆ್ಯಸಿಡ್, ವಿಟಮಿನ್ ಡಿ ಹಾಗೆ ಕ್ಯಾಲ್ಶಿಯಮನ್ನು ಹೆಚ್ಚಿನ ಪ್ರಮಾಣದಲ್ಲಿ ದೊರಕಿಸಿಕೊಡುತ್ತೆ. ಸಖತ್ ಟೇಸ್ಟಿಯಾದ ಹೆಲ್ದಿಯಾದ ತಾಳಿಪಟ್ಟು ತಿನ್ನಲು ಸಿದ್ಧವಾಗಿದೆ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಹಾಲಂತ ನೀಡಿ ಪ್ರೋತ್ಸಾಹಿಸಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಮನಪೂರ್ವಕ ಧನ್ಯವಾದಗಳು.